ನಮಸ್ತೆ ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಮೂರನೇ ಗೊಬ್ಬರ ಯಾವ್ದು ಕೊಡಬೇಕು ಅಂತೇಳಿ ಹೇಳ್ತೀನಿ. ಕಳೆದ ವರ್ಷ ನಾವು ಏನು ಮಣ್ಣಿನ ಪರೀಕ್ಷೆ ಮಾಡಿಸಿರ್ತೀವಿ, ಅದಕ್ಕೆ ಅನುಗುಣವಾಗಿ ನಾವು ಗೊಬ್ಬರ ಕೊಡಬೇಕಾಗ್ತದೆ. ಆದರೆ ಕೆಲವರು ಮಣ್ಣು ಪರೀಕ್ಷೆ ಮಾಡಿಸಿಲ್ಲ. ಸೊ ಮಾಡಿಸ್ದಲೇ ಇರ್ತಕ್ಕಂಥವ್ರು ಮಾಡಿಸಿ, ಕಡ್ಡಾಯವಾಗಿ ಮುಂದಿನ ವರ್ಷದಿಂದನಾದರೂ ಮಣ್ಣು ಪರೀಕ್ಷೆ ಮಾಡಿಸಿ. ಎಲ್ಲ ಬೆಳೆಗೂ ಕೂಡ ಏನೇ ನಾವು ಪೌಷ್ಟಿಕಾಂಶ ಕೊಡಬೇಕು ನಮ್ಮ ಬೆಳೆಗೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ಸುಮ್ಮನೆ ನಾವು ಪೊಟ್ಯಾಶ್ ಜಾಸ್ತಿ ಕೊಡೋದು, ಯೂರಿಯಾ ಜಾಸ್ತಿ ಕೊಡೋದು, ಫಾಸ್ಫರಸ್ ಜಾಸ್ತಿ ಕೊಡೋದು, ಅದರಲ್ಲಿ ಏನೂ ಅರ್ಥ ಇರಲ್ಲ ರೈತ ಬಾಂಧವರೇ. ಮುಂದಿನ ಸರಿಯಿಂದ ಎಲ್ಲರೂ ಕೂಡ, ಎಲ್ಲ ರೈತ ಬಾಂಧವರು ವೈಜ್ಞಾನಿಕವಾಗಿ ಬೆಳೆ ಮಾಡಬೇಕು ಅಂತಂದರೆ ನಾವು ಮಣ್ಣು ಪರೀಕ್ಷೆ ಮಾಡಿಸ್ಲೇಬೇಕು. ದಯವಿಟ್ಟು ರೈತ ಬಾಂಧವರೇ ಎಲ್ಲರೂ ಮಣ್ಣು ಪರೀಕ್ಷೆ ಮಾಡಿಸಿ. ಈಗ ನಾನು ಯಾರ್ಯಾರು ಮಣ್ಣು ಪರೀಕ್ಷೆ ಮಾಡಿಸಿಲ್ಲ ಅವ್ರಿಗೆ ಒಂದು ಮಿನಿಮಮ್ ಏನೇನು ಕೊಡ್ಬೋದು ಅಂತೇಳಿ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ ರೈತ ಬಾಂಧವರೇ. ಈಗ ನಾನು ಏನೇನು ಕೊಟ್ಟೆ ಅಂದರೆ ನೂರು ಕೆ ಜಿ ಅಮೋನಿಯಂ ಸಲ್ಫೇಟು ಒಂದು ಎಕರೆಗೆ, ಮೂವತ್ತೈದು ಕೆ ಜಿ ಪೊಟ್ಯಾಶು, ನಾನು ಎಸ್ ಒ ಪಿ ಕೊಟ್ಟಿದ್ದೀನಿ ಸಲ್ಫೇಟ್ ಆಫ್ ಪೊಟ್ಯಾಶು, ಮತ್ತು ಮೋಲಾರ್ ಅಂತೇಳಿ micro nutrient ten K Gs per acre. ಇಷ್ಟನ್ನ ರೈತ ಬಾಂಧವರೇ ತುಂಬ ಸೂಕ್ಷ್ಮವಾಗಿ ನಾವು ಗೊಬ್ಬರ ಹಾಕಬೇಕು. ಶುಂಠಿಯಲ್ಲಿ ಗಿಡ ಏನಿದೆ ಆ ಬುಡದ ಗುಣಿಗೆ ಹಾಕ್ಬಾರ್ದು. ಈ ಥರ ಎಲ್ಲೆಲ್ಲಿ ನಿಮಗೆ ಗ್ಯಾಪ್ ಕಾಣಿಸುತ್ತೆ ಆ ಗ್ಯಾಪಲ್ಲೇ ನೀವು ಗೊಬ್ಬರ ಹಾಕಿದ್ರೆ ಶುಂಠಿಗೆ ಅನುಕೂಲ. ಯಾಕೆ ಅಂತಂದರೆ ಗುಣಿ ಮೇಲೆ ಬಿದ್ದರೆ ಆ ನೀರು ಗುಣಿ ಒಳಗೆ ಹೋಗಿ ರೋಗ ಬರೋಂಥ ಚಾನ್ಸು ಜಾಸ್ತಿ ಇರುತ್ತೆ. ಗೊಬ್ಬರ ಹಾಕೋಕ್ಕೂ ಮುಂಚೆ ಒಂದು ಸ್ಪ್ರೇ ಮಾಡ್ಕೊಳ್ಳಿ ಫಂಗಿಸೈಡು, ಕಾಂಡಕ್ಕೆಲ್ಲ ಇಳಿಯೋಂಗೆ. ಸೊ ಆವಾಗ ನಿಮಗೆ ಡ್ಯಾಮೇಜ್ ಆಗಲ್ಲ.